ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ನೀವು ನೋಡ್ತಾ ಇದ್ದೀರಾ JBM TV exclusive ಸುದ್ದಿಯನ್ನ. ರಾಮದುರ್ಗ ಪಟ್ಟಣದಲ್ಲಿ ಮೂಲಭೂತ ಸೌಕರ್ಯಗಳದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಮೊದಲು ಸ್ವಚ್ಛತೆ ಆಯಿತು, ತದನಂತರ ಕುಡಿಯುವ ನೀರಿನ ಸಮಸ್ಯೆ ಆಯಿತು, ಈಗ ಬೀದಿ ದೀಪಗಳದ್ದು ಒಂದು ದೊಡ್ಡ ತಲೆನೋವಾಗಿ ಮಾರ್ಪಟ್ಟಿದೆ.
ಜವಾಬ್ದಾರಿ ಮರೆತ ರಾಮದುರ್ಗ ಪುರಸಭೆ ಆಡಳಿತ ಇನ್ನಾದರೂ ಬೀದಿ ದೀಪ ಅಳವಡಿಸಿ ಮಾನ ಉಳಿಸಿಕೊಳ್ಳುತ್ತಾ? ರಾಮದುರ್ಗ ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ಹಲವು ದಿನಗಳಿಂದ ಬೀದಿ ದೀಪ ಕೆಟ್ಟು ನಿಂತಿದ್ದು, ರಾತ್ರಿ ವೇಳೆ ಜನಸಾಮಾನ್ಯರು ಓಡಾಡುವುದು ಸಮಸ್ಯೆಯಾಗಿದೆ. ಮುಖ್ಯ ಬೀದಿಯಲ್ಲಿ ಅಳವಡಿಸಲಾಗಿರುವ ಬೀದಿ ದೀಪಗಳನ್ನು ದುರಸ್ತಿ ಮಾಡಬೇಕಾದ ಸ್ಥಳೀಯ ಪುರಸಭೆ ಅಧಿಕಾರಿಗಳು ಸಮಸ್ಯೆಯನ್ನ ಕಂಡು ಕಾಣದಂತಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಪಟ್ಟಣದ ಪ್ರವೇಶ ದ್ವಾರವಾದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ಬದಾಮಿ ರೋಡ್ HP gas ಕಚೇರಿಯವರೆಗೆ ರಸ್ತೆ ಬದಿಯಲ್ಲಿ ಬಲ್ಬ್ಗಳು ಸಂಪೂರ್ಣವಾಗಿ ಕೆಟ್ಟು ನಿಂತಿವೆ. ಅಲ್ಲೊಂದು ಇಲ್ಲೊಂದು ಎಂಬಂತೆ ಬೆರಳೆಣಿಕೆಯಷ್ಟು ದೀಪಗಳು ಉರಿಯುತ್ತಿದ್ದರೆ ಹೊರತುಪಡಿಸಿ ಸಂಪೂರ್ಣ ಪಟ್ಟಣದ ಬಹುತೇಕ ಭಾಗಗಳಲ್ಲಿ ರಾತ್ರಿ ವೇಳೆ ಕತ್ತಲೆಯಿಂದ ಕೂಡಿರುವುದು ಸ್ಥಳೀಯ ಪುರಸಭೆಯ ಕುರುಡು ಆಡಳಿತಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಅಲ್ಲದೆ ಅನೇಕ ಬೀದಿ ದೀಪಗಳನ್ನು ಬದಲಾಯಿಸಿ ಹೊಸದಾಗಿ ಅಳವಡಿಸುವ ಕಾರ್ಯವೂ ಆಗಬೇಕಾಗಿದೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಹೊಸ ಫೂಲ್ ರಸ್ತೆ ಮಾರ್ಗದಲ್ಲಿನ ಯಾವುದೇ ಬೀದಿ ದೀಪಗಳು ಕಾರ್ಯನಿರ್ವಹಿಸುತ್ತಿಲ್ಲ ಎಂದು ಸಾರ್ವಜನಿಕರು ಪುರಸಭೆಯ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ.
ಭಾಳ ಪ್ರಾಬ್ಲಮ್ ಐತ್ರಿ ಲೈಟಿನ. ನಮ್ದು ಭಾಳ ಕಷ್ಟ ಇದೆ.
ಇದನ್ನ ಹಿಂಗೆ ಹಿಡಿಬಾರ್ದು ಇಲ್ಲಿ.
ಕಷ್ಟ ಇದೆ, ಭಾಳ ಕಷ್ಟ ಇದೆ ರೀ ನಮ್ಮ ಲೈಟಿಂದ. ನೀವು ಅವ್ರು ನೋಡ್ಬೇಕು ರೀ, ಎಲ್ಲ ಮಾತಾಡ್ಬೇಕು ರೀ. ನಮಗೆ ಭಾಳ ಕಷ್ಟ ಇದೆ, ಆದರೆ ನಾವು ತಡ್ಕೋಂಗಿಲ್ಲ. ಎಲ್ಲ ನಮ್ಮ ಎಲ್ಲ ಬಂದಿದೆ, ನೀರಿಲ್ಲ, ಏನಿಲ್ಲ, ಉಣ್ಣಕ್ಕಿಲ್ಲ, ಈಗ ನೀರು ಕುಡಿಯೋಕೆ ಇಲ್ಲ.
ಈಗ ಎಷ್ಟು ದಿವಸ ಆತಿ ಲೈಟಿನ ಪ್ರಾಬ್ಲಮ್ ಇದ್ದು?
ಏನಂತ ಈ ಲೈಟ್ ಅಂದರೆ ಒಂದು 15 ದಿವಸ ಆಯ್ತು ರೀ ಹೀಗಾಗಿ. ಏನು ರೀ, ಹಿಂಗಾಗಿ ನಾವು ಮಾಡ್ತಲ್ಲ, ನಾವು ಸೀದಾ ಅಲ್ಲಿ ಹೋಗ್ಬೇಕಾಗತ್ತೆ ರೀ.
ಮೇನ್ ರೋಡ್ ಅಲ್ಲಲ್ಲ, ಮೇನ್ ರೋಡ್ ಲೈಟ್ ಹತ್ಲಾರ್ದ ಎಷ್ಟು
ಅದು
ಮೇನ್ ರೋಡ್ ಲೈಟ್
ದಿವಸ ಆತು?
ಒಂದು 15 ದಿವಸ ಆತು ರೀ.
ಹತ್ತದಾಗಲ್ದ ನಾವು ಹೇಳ್ತೀವಿ ಕೇಳ್ರಿ. ಈಗ ಸುಮಾರು ಇಲ್ಲಂದ್ರೂ ಒಂದು ತಿಂಗಳು ಆಯ್ತು ರೀ, ನಾವು ಕತ್ತಲ್ದಾಗ ಅಡ್ಡಾಡೋ ಟೈಮ್ ಬಂದೈತ್ರಿ.
ಹಾಂ
ಈಗ ಏನಾದರೂ ಇದು ಲೈಟಿಂದ ಸುಧಾರಣೆ ಆಗ್ಬೇಕ್ರಿ ಈಗ ಮೊದಲು.
ಹಾಂ, ಅದ್ರಂದ್ರೆ ನಾವು ಬಿಡಲ್ಲ.
ಯಾಕಂದ್ರೆ ನಾವು ಭಾಳ ದಿನ ಆದ್ರಿ ಕತ್ತಲ್ದಾಗ ಅಡ್ಡಾಡಕತ್ತ. ಇದು ಮೊದಲು ಸುಧಾರಣೆ ಮಾಡ್ರಿ ಮೊದಲು, ಆಮೇಲೆ ಮುಂದಿನ ಕೇಳ್ರಿ.
ಅದೇ ಸರ್, ನಾನು ಈ ಸುಧಾರಣೆ ಮಾಡ್ಬೇಕ್ರಿ. ಇಲ್ಲಿಕಂದ್ರೆ ನಾವು ಮೇಲೆ ಅಲ್ಲಿ ಹೋಗ್ತೀರಿ, ನಾವು ತಹಸೀಲ್ದಾರ್ ಭೇಟಿ ಹಾಕಿರಿ ನಾವು.
ಹೌದ್ರಿ, ಈ ಲೈಟ್ ಇದು ಡೈರೆಕ್ಟಾಗಿ ಅವ್ನು ಹೇಳೋದು ಮಾತು ಕರೆನೇ ಐತ್ರಿ.
ಹಾಂ ರೀ.
ಯಾಕಂತ ತಿಳ್ಕೊರಿ, ಇಲ್ಲಿ ಹಾದ್ಯಾಗ ನಾವು ಅಡ್ಡಾಡ್ತಿರ್ತೀವಿ ರೀ ನೈಟ್, ರಾತ್ರಿ ಟೈಮ್ ಏನು ಕಾಣಂಗಿಲ್ಲ ನಮ್ಮ ಕಣ್ಣಿಗೆ.
ಹಾಂ
ಆ ಟೈಮ್ದಾಗ ನಾವು ಹೋಗೋ ಟೈಮ್ದಾಗ ಏನಾರ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಅನಾಹುತ ಆದರೂ ಯಾರ ಪ್ರಾಬ್ಲಮ್ ರೀ?
ಸರ್, ನಿನ್ನೆ ಒಂದು ನಿಮಿಷ
ಇವು ಲೈಟ್ ಎದಕ್ಕೆ ಹಾಕ್ಯಾರಿ ಇವ್ರು? ಎಲ್ಲ ಹಚ್ಬೇಕ್ರಿ ಎಲ್ಲೆಲ್ಲಿ ಲೈಟ್.
ಸರ್, ನಿನ್ನೆ ನಾನು ಹೋಗೋ ಮುಂದೆ ಮನೆಗೆ 11 ಗಂಟೆಗೆ ಹೋಗಿ ಸರ್, ಅವ್ನು ಬಂದಿತ್ರಿ ಅಲ್ಲಿ ಕಾಲಿಗೆ. ಅವ್ನು ಬಂದ ಮತ್ತೆ ಅಲ್ಲಿ ಏನು ಕಡ್ದ್ರೆ ಏನು ಮಾಡಿದ್ರು? ನಾವು ಯಾರು ಜವಾಬ್ದಾರಿ? ಯಾರೂ ಇಲ್ಲ ರೀ. ನಾವು ಡ್ಯೂಟಿ ಮುಗಿಸ್ಕೊಂಡು ಕೆಲಸ ಮಾಡ್ಕೋತೀರಿ, ಕೆಲಸ ಮಾಡಿ ನಾವು ಹೋಗ್ತಿರ್ತೀವಿ ರೀ. ಹಾವು ಬಂತ್ರಿ ಇಲ್ಲಿ ಏನ್ರಿ ಏನು ಮಾಡಿದ್ರಿ, ಏನು ಕಡಿತಂದು ಏನು ಮಾಡಿದ್ರಿ, ಯಾರಿಗೆ ಜವಾಬ್ದಾರಿ?
ನಾವು 12 ಗಂಟೆ ನಂತರ ಕೆಲಸ ಬಿಟ್ಟು ಹೋಗ್ತೀವಿ ರೀ. ನಾವು 12 ಗಂಟೆ ಮಟ್ಟ ನಾವು ಕೆಲಸ ಮಾಡ್ತೀವಿ ರೀ ಖಾನಾವಳಿಯಾಗ. ಖಾನಾವಳಿ ಬಿಟ್ಟು ಹೋಗೋದು ರಾತ್ರಿ ಈ ಟೈಮ್ದಾಗ ರೋಡ್ನ್ಯಾಗ ಕತ್ತಲ್ದಾಗ ಹೋಗೋದು ನಾವು ಹೆಂಗೆ ಹೋಗ್ಬೇಕ್ರಿ? ಇವು ಲೈಟ್ ಇಲ್ದ ಹೆಂಗೆ ಹೋಗ್ಬೇಕ್ರಿ ನಾವು? ಅದನ್ನ ಎಲ್ಲ ವಿಚಾರಿಸ್ಬೇಕ್ರಿ ಸರ್. ಈಗ ಅದು ಏನಾಗಿದ್ದಾಗಲ್ರಿ, ಲೈಟ್ ಮೊದಲು ಹಾಕದ್ರಿ, ಆಮೇಲೆ ಮುಂದಿನ ಅಂತ ಹೇಳ್ರಿ.
ಸರ ಅದಕ್ಕೆ ನಾವು.
ಈ ಒಂದು ಮೂಲಭೂತ ಸೌಕರ್ಯಗಳ ಕುಂಠಿತ ಬಗ್ಗೆ ನಮ್ಮ JBM ವಾಹಿನಿಯ ಜೊತೆ ಜನಸಾಮಾನ್ಯರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ.
ಪಟ್ಟಣದ ಜನಬೀಡ ಪ್ರದೇಶಗಳನ್ನು ನೆನಪಿಸಿಕೊಂಡಿರುವ ಈ ಸ್ಥಳಗಳಲ್ಲಿ ವಾಹನ ಸಂಚಾರ ಹೆಚ್ಚಾಗಿರುತ್ತದೆ. ಒಂದು ವೇಳೆ ರಾತ್ರಿ ಸಮಯದಲ್ಲಿ ಜನಸಾಮಾನ್ಯರು ಓಡಾಡುತ್ತಿರುವಾಗ ಅನಾಹುತ ಸಂಭವಿಸಿದರೆ ಯಾರು ಹೊಣೆ ಎಂದು ಜನರು ಪುರಸಭೆ ಅಧಿಕಾರಿಗಳನ್ನು ಪ್ರಶ್ನಿಸುತ್ತಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟವರು ಅನಾಹುತ ಸಂಭವಿಸುವ ಮುನ್ನ ಎಚ್ಚೆತ್ತು ಪಟ್ಟಣದಲ್ಲಿ ಕೆಟ್ಟು ನಿಂತಿರುವ ವಿದ್ಯುತ್ ದೀಪಗಳನ್ನು ದುರಸ್ತಿ ಮಾಡಿಸುವ ಮೂಲಕ ಪುರಸಭೆಯ ಮಾನ ಮರ್ಯಾದೆಯನ್ನು ಕಾಪಾಡಿಕೊಳ್ಳಬೇಕಾಗಿದೆ.
ವಿಧಾನಸೌಧ ಐತಲ್ರಿ, ಅಲ್ಲಿಂದ ಹಿಡ್ದು ಸರ್ಕಲ್ದಾಗ ಲೈಟ್ ಹತ್ತಂಗಿಲ್ರಿ. ಮೊನ್ನೆ ಮೂರ್ನಾಲ್ಕು ಮಂದಿ ಹಂಗ ಬಿದ್ದಿರಿ ಇಲ್ಲಿ, ಅದು ಪ್ರಾಬ್ಲಮ್ ಐತ್ರಿ. ಇಲ್ಲಿ ಅಂಗಡಿ ಒಳಗೂ ಲೈಟ್ ಹತ್ತಂಗಿಲ್ರಿ. ಅದರಿಂದ ಈ ಪ್ರಾಬ್ಲಮ್ ಅಂತಂದ್ರೆ ಈ ಕಡೆ ಕಸ್ಟಮರ್ಗಳು ಬರಂಗಿಲ್ರಿ, ವ್ಯಾಪಾರ ಆಗಂಗಿಲ್ಲ ಸರತಂಗ. ಅದ್ರ ಸಲುವಾಗಿ ಅದನ್ನ ಸ್ವಲ್ಪ ನೋಡ್ಕೋಬೇಕು ಲೈಟ್ ರೀ.
ಎಷ್ಟು ದಿವಸದಿಂದ ಈ ಪ್ರಾಬ್ಲಮ್ ಐತಿ?
ಇದು ಮಿನಿಮಮ್ 3 ತಿಂಗಳು ಆತ್ರಿ. ಈಗ ರಾತ್ರಿ ನೀವು ಬಂದು ನೋಡ್ರಿ ಅಂದ್ರೆ ಲೈಟ್ ಹತ್ತಂಗಿಲ್ಲ ರೀ ಅವು.
ಹಾ,
3 ತಿಂಗಳು ಆತ್ರಿ ಮಿನಿಮಮ್ ಲೈಟ್ ಹತ್ತಾಕತ್ತ.
ನೀವು ಯಾರಿಗಾರ ಕಂಪ್ಲೇಂಟ್ ಮಾಡ್ರಿ ಅಧಿಕಾರಿಗಳಿಗೆ?
ಅದು ಮುನ್ಸಿಪಾಲ್ಟಿದವ್ರಿಗೆ ಹೇಳಿತ್ರಿ, ಅವ್ರು ಮಾಡಿಲ್ಲ.
ನೀವು ಹೇಳಿರಿ ಮುನ್ಸಿಪಾಲ್ಟಿ ಅವ್ರಿಗೆ.
ಹಾಂ, ಮೊನ್ನೆ ಅವು ಬಂದಾಗ ಹೇಳ್ತ್ರಿ ಅವ ಮತ್ತು ಇವು ಅಸಿಡೆಂಟ್ ಆಗಿ ಆಗಿ ಅವು ಲೈಟ್ ಹೋಗ್ಯಾವ್ರಿ, ಅವು ಸ್ವಲ್ಪ ನೋಡ್ಕೋಬೇಕ್ರಿ ಅವು.
ಹಾ,
ಲೈಟ್ ಎಲ್ಲ ರೀ ಪ್ರಾಬ್ಲಮ್ ಆಗ್ ಚಲೋ.
ತಡಿ ಸ್ಟಾರ್ಟ್. ಹೌದು,
ಇಲ್ಲೆಲ್ಲ ರೋಡ್ ಲೈಟ್ ಎಲ್ಲ ರಾತ್ರಿ ಒಮ್ಮೆ ಹತ್ಬೇಕು ಮಾಡ್ತಾವೆ, ಸರಿಯಾಗಿ ಹತ್ತಂಗಿಲ್ಲ ಏನಿಲ್ಲ. ಯಾರು ಬಸ್ನ್ಯಾರ ಹಚ್ತಾರೆ, ಯಾರು ಬೈಕ್ದಾರ ಹಚ್ತಾರೆ, ಟ್ಯಾಕ್ಟ್ರದವ್ರು ಹಚ್ತಾರೆ. ಯಾರು ಏನು ಮಾಡಿದ್ರು ಅದನ್ನೆಲ್ಲ ಪೆನಲ್ಟಿ ಹಾಕೋಬೇಕು, ಅವ್ರಿಗೆಲ್ಲ ಹಿಡ್ದು ಕೇಳ್ಬೇಕು. ಸರ್ಕಾರ ಅಂದ್ರೆ ನಾವು, ನಾವು ಅಂದ್ರೆ ಸರ್ಕಾರ. ಇದೆಲ್ಲ ಲುಕ್ಸಾನ್ ಮಾಡಿದ್ರೆ ಎಲ್ಲ ಗೌರ್ಮೆಂಟಿಗೆ ಲಾಸ್ ಆಗ್ತೈತಿ. ಇದೇನು ಆಗಲ್ದಂಗೆ ನೋಡ್ಕೋಬೇಕು. ಒಮ್ಮೆ ಹಾಕ್ಸಿರಂದ್ರೆ ಹೊಳ್ಳಿ ಏನಾಗೈತೆ ಅಂತ ನೋಡಕ್ಕೆ ಬರಂಗಿಲ್ಲ. ಅದು ಆ ಕಡೆ FMC ಗೇಟಿಗೆ ಲೈಟಿನ ಕಂಬ ಬಿದ್ದು ಗಾಡಿ ಹಾಸಿ ಒಂದು 3-4 ವರ್ಷ ಆತದ. ಅದೇನಾಗೈತೆ ಅನ್ನೋದಿಲ್ಲ. ಅದು ಮಳೆಯಾಗಿ ಕರೆಂಟ್ ನೀರು ಏನಾರು ತಳಗೆ ಬಿದ್ದು ಯಾರಿಗ್ಯಾರು ಹಾನಿ ಆದಾಗ ಅದ್ರ ಬಗ್ಗೆ ಕೇರ್ ತೊಗೊಳೋರು. ಅದು ಆಗೋಕ್ಕಿಂತ ಮೊದಲು ತೊಗೊಂಡ್ರೆ ಭಾಳ ಒಳ್ಳೇದು ಅಂಥೇಳಿ ನಮ್ಮ ಅಭಿಪ್ರಾಯ.
ಮುನ್ನೆಚ್ಚರಿಕೆವಾಗಿ ಯಾವ ಕ್ರಮನೂ ತಗೊಂಡಿಲ್ಲ.
ತೊಗೊಂಡಿಲ್ಲ ಯಾರು, ಅದ್ರ ಬಗ್ಗೆ ಏನು ವಿಚಾರ ಮಾಡೋದಿಲ್ಲ. ಈಗ ಏನಾಗೈತೆ ಅಂತೇಳಿ ಕೇಳೋರಿಲ್ಲ, ಯಾರಿಲ್ಲ.
ಈಗ
ಕೇಳಿದ್ರೆ ಯಾರಿಗೆ ಹೇಳಿದ್ರೆ ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ನೀವು ಯಾರಿಗಾರ ಮುನ್ಸಿಪಾಲ್ಟಿ ಆಗಲಿ KCPನವ್ರಿಗೆ ಆಗಲಿ ಯಾರಿಗಾರ ಕಂಪ್ಲೇಂಟ್ ಮಾಡಿದ್ರಿ?
ಇಲ್ಲ, ಇಲ್ಲಿ ಪ್ರತಿಯೊಂದು ಸಮಸ್ಯೆ ಭಾಳ ಅದಾವ್ರಿ ಇಲ್ಲಿ.
ಹಾ,
ಅದು ಯಾವುದು ಇದು ಮಾಡೋದಿಲ್ಲ. ಎಲ್ಲ ಅಂಗಡಿಕಾರ ಹಚ್ಚಿದ್ರು ಏನಾರು ಹಚ್ಚಿದ್ರು ಮುಂದೆ ಯಾಕಾದ್ರೆ ಇದಾಗ್ಯದ್ರ ಎಲ್ಲ ಒಂದೊಂದು ಪ್ರಾಬ್ಲಮ್ ಅದಾವ. ಟ್ರಾಫಿಕ್ ಆದರೂ ಪ್ರಾಬ್ಲಮ್ ಐತಿ, ಗಾಡಿ ಸರಿಯಾಗಿ ಹಚ್ಚೋದಿಲ್ಲ, ಬೈಕ್ ಎಲ್ಲಿ ಬೇಕಲ್ಲಿ ಹಚ್ಚಿ ಹೋಗ್ಬಿಡ್ತಾರೆ. ಅವ್ರ ಅಂಗಡಿ ಎಲ್ಲಿದ್ರೆ ಹಂಗೆ ಮುಂದಿನ ಅಂಗಡಿ ಅವ್ರ ಮುಂದೆ ಅಂಗಡಿ ಹಚ್ತಾರೆ, ಬೈಕ್ ಹಚ್ತಾರೆ. ಅದೆಲ್ಲ ಸರಿ ಆಗೋದಿಲ್ಲ. ಯಾವ್ದಾರ ಡಬಲ್ ಗಾಡಿ ಬಂದ್ರೆ ಅದ್ಯಾಕೆ ಹಚ್ಚಿರಿ ಇದ್ಯಾಕೆ ಹಚ್ಚಿರಿ ಅಂದ್ರೆ ಗಾಡಿ ಎಲ್ಲಿ ಹಚ್ಚೋದು ಅಂತ ಕೇಳ್ತಾರೆ ರೀ. ಇದು ಒನ್ ವೇ ಮಾಡಿರ್ತಾರೆ, ಆ ಕಡೆ ಈ ಕಡೆ ಮಾಡಿರ್ತಾರೆ. ಒಂದು ಕಡೆ ಮಾಡ್ಬೇಕು ರೀ, ಅದೆಲ್ಲ ನೋಡ್ಬೇಕು ನೀವೆಲ್ಲ ಜಾಗ್ರತೆ ಆಗಿರ್ಬೇಕು.
ಏನು ಹೇಳ್ತಿ ಇದಕ್ಕೆ ಮೇನ್ ರೋಡ್ನ್ಯಾಗ?
ಇವ್ರಿ ಇವು ಹತ್ತಂಗಿಲ್ಲ ರೀ ಅವು.
ಹ್ಞೂ. ಹ್ಞೂ.
ಹತ್ತಂಗಿಲ್ಲ ರೀ ಅವು ಲೈಟ್.
ಮತ್ತು ಮುಂದೆ ಹೆಂಗಿದ್ರ?
ಅವು ಅಧಿಕಾರಿಗಳ, ಸಂಬಂಧಪಟ್ಟ ಅಧಿಕಾರಿಗಳ ಹೇಳಿದ್ರೆ ಕೇಳವಲ್ರಿ ಅವ್ರು ಯಾರು.
ಹ್ಞೂ. ಸಾರ್ವಜನಿಕರಿಗೆ ತೊಂದರೆ ಆಗತೈತಲ್ಲ.
ಸಾರ್ವಜನಿಕ ತೊಂದರೆ ಆಗತ್ರಿ, ಆದ್ರೆ ಹೇಳಿದ್ರು ಕೇಳವಲ್ರಲ್ರಿ. ಅಧಿಕಾರಿಗಳ ಪೈಲ ಎಲ್ಲರೂ ಕಣ್ಣು ಮುಚ್ಕೊಂಡ್ ಕುಂತಾರ್ರಿ. ಈಗ ನಾವು ಸಾಮಾನ್ಯ ಜನರ ಏನ್ರ ಮಾಡಕ್ ಬರತ್ರಿ? ಸಾಮಾನ್ಯ ಜನರು ಏನು ಮಾಡಕ್ ಬರಲ್ದಂಗೆ ಆಗೈತಿ.
ಜನಪ್ರತಿನಿಧಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಜನಪ್ರತಿನಿಧಿಗಳು ಅವ್ರು ತಿಳ್ಕೊಳಿಕೆ ಮಾಡಿಸ್ಬೇಕಾಗಿತ್ತು ರೀ ಅವ್ರು. ಅವರು ಯಾಕೋ ಏನೋ ತಲೆ ಕೆಡಿಸ್ಕೊಳ್ಬೇಕಂತ.
ಈ ಒಂದು ಸುದ್ದಿಯನ್ನ ವೀಕ್ಷಿಸಿದ ಮೇಲಾದರೂ ಮೂಲಭೂತ ಸೌಕರ್ಯಗಳ ಒದಗಿಸುವಲ್ಲಿ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುವರೆ ಎನ್ನುವುದೇ ಜನಸಾಮಾನ್ಯರ ಒಂದು ಅಭಿಪ್ರಾಯ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ JBM TV.